ಬೆಳಗಾವಿ ತಾಲೂಕಿನ ನಂದಿಹಳ್ಳಿ ಗ್ರಾಮದಲ್ಲಿ ಕನ್ನಡ ಶಾಲಾ ಮಕ್ಕಳಿಗೆ ಅಧಿಕಾರಿಗಳು ಮಲತಾಯಿ ಧೋರಣೆ ತೋರಿಸುತ್ತಿದ್ದಾರೆ. ಕಳೆದ ಹಲವು ದಿನಗಳಿಂದ ಕನ್ನಡ ಮಾಧ್ಯಮ ಮಕ್ಕಳು ಕೊಠಡಿ ಇಲ್ಲದೆ ಶಾಲೆಯ ಆವರಣದಲ್ಲಿ ಕುಳಿತು ಪಾಠ ಕೇಳ್ತಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಮುಖ್ಯ ಶಿಕ್ಷಕಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮಾಡತ್ತಾರು ನಮ್ಮ ಹುಡುಗರಿಗೆ ಕ್ಲಾಸ್ ರೂಮ್ ಇಲ್ಲ.
ಅತಿಥಿ ಉಪನ್ಯಾಸಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತುಮಕೂರಿನ ಸಿದ್ಧಗಂಗಾ ಮಠದಿಂದ ಬೆಂಗಳೂರುವರೆಗೂ ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರ ಪಾದಯಾತ್ರೆಗೆ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿ ಹಸಿರು ಬಾವುಟ ತೋರಿಸಿ ಚಾಲನೆ ಕೊಟ್ಟರು. ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ಕಾಯಂಗೊಳಿಸಬೇಕು, ಸರ್ಕಾರ ಬೇಡಿಕೆ ಈಡೇರಿಸುವವರೆಗೂ ಪ್ರತಿಭಟನೆ ಕೈಬಿಡಲ್ಲ ಅಂತ ಅತಿಥಿ ಉಪನ್ಯಾಸಕರು ಪಟ್ಟು ಹಿಡಿದಿದ್ದಾರೆ. ಕಳೆದ ಮೂವತ್ತು ದಿನಗಳಿಂದ ಅತಿಥಿ ಉಪನ್ಯಾಸಕರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಮೋಟಾರ್ ವೆಹಿಕಲ್ ನೂತನ ನೀತಿ ವಿರೋಧಿಸಿ ಲಾರಿ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಹೊರವಲಯದ ಪೂನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನಾಲ್ಕನ್ನ ತಡೆದು ಲಾರಿ ಚಾಲಕರು ಪ್ರತಿಭಟನೆ ನಡೆಸಿದರು. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಿಲೋಮೀಟರ್ವರೆಗೂ ಹೆದ್ದಾರಿ ಜಾಮ್ ಆಗಿತ್ತು. ಇತ್ತ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ತವರು ಮೆಳ್ಳಿ ಹಳ್ಳಿ ಕ್ರಾಸ್ ಬಳಿ ಹೆದ್ದಾರಿ ತಡೆದು ಲಾರಿ ಚಾಲಕರು ದಿಢೀರ್ ಪ್ರತಿಭಟನೆ ಮಾಡಿದ್ರು. ಹೀಗಾಗಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನುಳಿದ ಪ್ರಮುಖ ಹತ್ತು ಸುದ್ದಿಯನ್ನು ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಇನ್ನುಳಿದ ಪ್ರಮುಖ ಸುದ್ದಿಯನ್ನು ನೋಡ್ತಾ ಹೋಗೋಣ. ಹೊಸ ವರ್ಷದ ಮೊದಲ ದಿನವೇ ಜಪಾನ್ನಲ್ಲಿ ಪ್ರಬಲ ಭೂಕಂಪವಾಗಿದೆ. ಜಪಾನ್ನ ಇಶಿಕಾವಾ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸರಣಿ ಭೂಕಂಪ ಹಾಗೂ ಮಿನಿ ಸುನಾಮಿ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ ಏಳು ಪಾಯಿಂಟ್ ಆರರಷ್ಟು ತೀವ್ರತೆ ದಾಖಲಾಗಿದೆ. ಕರಾವಳಿ ಪ್ರದೇಶದಲ್ಲಿ ಐದು ಮೀಟರ್ ಎತ್ತರದವರೆಗಿನ ಸುನಾಮಿ ಅಲೆ ಏಳುವ ಸಾಧ್ಯತೆ ಇದೆ ಅನ್ನುವ ಮುನ್ನೆಚ್ಚರಿಕೆಯನ್ನು ನೀಡಲಾಗಿತ್ತು. ಆದರೆ ಅಂತಿಮವಾಗಿ ಕರಾವಳಿ ಪ್ರದೇಶಗಳಲ್ಲಿ ಐದಡಿ ಎತ್ತರದ ಅಲೆಗಳು ಮಾತ್ರವೇ ಕಾಣಿಸಿಕೊಂಡಿದೆ.
いや、大丈夫、大丈夫、大丈夫。大丈夫、大丈夫、大丈夫、大丈夫。うわ、これやばい。いや、大丈夫、大丈夫、大丈夫。
ರಾಯಚೂರಿನ ಶಾಲೆಯೊಂದರಲ್ಲಿ ಹುಡುಗರು ಏರ್ ಗನ್, ಬಟನ್ ಚಾಕು ತಂದಿದ್ದಾರೆ. ಶಾಲೆಯಲ್ಲಿ ಹೊಸ ವರ್ಷಾಚರಣೆ ವಿಚಾರಕ್ಕೆ ಗಲಾಟೆ ನಡೆದಿದ್ದು, ಈ ಹಿನ್ನೆಲೆ ವಿದ್ಯಾರ್ಥಿಗಳು ಹೊರಗಿನಿಂದ ಹುಡುಗರನ್ನ ಕರೆಸಿದ್ದಾರೆ. ಈ ವೇಳೆ ಹುಡುಗರು ಏರ್ ಗನ್, ಬಟನ್ ಚಾಕು, ಪಂಜಾ, ಸ್ಪ್ಯಾನರ್ ತಂದಿದ್ರು. ಗಲಾಟೆಯಲ್ಲಿ ಓರ್ವ ವಿದ್ಯಾರ್ಥಿಯ ಕೈಯ ಬೆರಳಿಗೆ ಗಾಯವಾಗಿದೆ. ಮಕ್ಕಳ ಗಲಾಟೆಯಿಂದಾಗಿ ಪೋಷಕರಿಗೆ ಆತಂಕಕ್ಕೆ ಕಾರಣವಾಗಿದೆ. ಘಟನೆ ಹಿನ್ನೆಲೆ ಪೊಲೀಸರು ಶಾಲೆಗೆ ಭೇಟಿ ಕೊಟ್ಟಿದ್ರು, ಪರಿಶೀಲನೆ ನಡೆಸಿದರು.
ಇದು ಹೊರಲಿದ್ದ ಇನ್ನ ಇವ್ರಿಗೇನು ಗೊತ್ತಿಲ್ಲ ರೀ ಸ್ಕೂಲವ್ರ್ಗ. ಇಲ್ಲಿ ಬಂದರೆ ಬರೋದದು ಚಾಕು ತಗೊಂಡು ಹುಡ್ಗ ಹಾಕಕ್ ಹೋಗ್ಯಾರಂತ್ರಿ. ಅದು ಕೈಗೆ ಏಟ್ ಬಿದ್ದೈತ್ರಿ. ಗನ್ನು ತಗೊಂಬಂದರಿ. ಅಷ್ಟಾಗೆ ನಮ್ಮ ಹುಡ್ಗ ಫೋನ್ ಮಾಡ್ಯಾನ್ರಿ.
ಅಲ್ಲ, ನಿಮ್ಮ ಮಗ ಏನಾದ್ರು
ನಮ್ಮ ಹುಡ್ಗ ಫೋನ್ ಮಾಡಿದ್ರೆ ಬಂದಿರಿ ಅಷ್ಟೇ ರೀ. ಅವೆಲ್ಲ ತಗೊಂಡಾರಿ ಪೊಲೀಸರು. ಆಯ್ತು ರೀ, ಕರ್ಕೊಂಡು ಹೋಗ್ಯಾರ. ನೈನ್ತ್ ರೀ ನಮ್ಮ ಹುಡುಗ.
ಆ ಹುಡುಗರ್ರಿ?
ಒಳಗೆ ಹೊರಗಿನವ್ರ ಹುಡುಗರು ರೀ. ಪ್ರಿನ್ಸಿಪಾಲ್ ಏನಂದಿಲ್ರಿ, ಮಾತಾಡಕ್ ಹೋಗ್ಯಾರಿ.
ಚಾಲಕನ ನಿಯಂತ್ರಣ ತಪ್ಪಿ ಸ್ಪಿರಿಟ್ ಟ್ಯಾಂಕರ್ ಪಲ್ಟಿಯಾಗಿ ಹೊತ್ತಿ ಉರಿದ ಘಟನೆ ನಡೆದಿದೆ. ಬೆಂಗಳೂರಿನಿಂದ ಪಾಂಡಿಚೇರಿಗೆ ಸ್ಪಿರಿಟ್ ಸಾಗಿಸ್ತಾ ಇದ್ದ ಟ್ಯಾಂಕರ್ ಮೇಲುಮಲೆ ಬಳಿ ಪಲ್ಟಿಯಾಗಿ ಬೆಂಕಿ ಹೊತ್ಕೊಂಡಿದೆ. ಚಾಲಕ ಸಜೀವ ದಹನವಾಗಿದ್ದು ಕ್ಲೀನರ್ ಸ್ಥಿತಿ ಗಂಭೀರವಾಗಿದೆ. ಇನ್ನು ಬೆಂಕಿ ಪಕ್ಕದಲ್ಲೇ ಇದ್ದ ಕಾಡಿಗೂ ವ್ಯಾಪಿಸಿದ್ದು ಅಗ್ನಿಶಾಮಕ ದಳದಿಂದ ಬೆಂಕಿ ನಂದಿಸುವ ಕಾರ್ಯ ಮುಂದುವರೆದಿದೆ. ರಾಮನಗರದಲ್ಲಿ ಕಾಡಾನೆ ಹಾವು. ಮೈಸೂರು ಜಿಲ್ಲೆಯಲ್ಲಿ ಮತ್ತೆ ಹುಲಿ ಪ್ರತ್ಯಕ್ಷವಾಗಿದೆ. ಹುಣಸೂರು ತಾಲೂಕಿನ ಕಾಮಗೌಡನಹಳ್ಳಿಯ ಜಮೀನಿನಲ್ಲಿ ಹುಲಿ ಕಾಣಿಸಿಕೊಂಡಿದೆ. ಇದು ರೈತರಲ್ಲಿ ಆತಂಕವನ್ನ ಹೆಚ್ಚಿಸಿದೆ. ಕೆಲ ದಿನಗಳ ಹಿಂದೆ ಜಾನುವಾರುಗಳನ್ನ ಕೊಂದು ಹಾಕಿತ್ತು ಹುಲಿ. ಕೋಂಬಿಂಗ್ ನಡೆಸಿದ್ರೂ ಹುಲಿ ಸಿಕ್ಕಿರಲಿಲ್ಲ. ಈಗ ಸ್ಥಳಕ್ಕೆ ಆರ್ಎಫ್ಒ ನಂದಕುಮಾರ್, ಡಿಆರ್ಎಫ್ಒ ಮಲ್ಲಿಕಾರ್ಜುನ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ತೆಲಂಗಾಣದಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಯೋಜನೆ ಜಾರಿಗೆ ತಂದಿದೆ. ಫ್ರೀ ಬಸ್ ಎಫೆಕ್ಟ್ನಿಂದಾಗಿ ಮಹಿಳೆಯರು ಬಸ್ನಲ್ಲಿ ಸೀಟ್ಗಾಗಿ ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಜಹೀರಾಬಾದ್ನಿಂದ ಸಂಗಾರೆಡ್ಡಿಗೆ ಮಹಿಳೆಯರು ತೆರಳುತ್ತಾ ಇದ್ರು. ಈ ವೇಳೆ ಬಸ್ ಸೀಟ್ಗಾಗಿ ಮಹಿಳೆಯರ ನಡುವೆ ಮಾರಾಮಾರಿ ನಡೆದಿದೆ. ಈ ವಿಡಿಯೋ ವೈರಲ್ ಆಗಿದೆ. ಇಸ್ರೋ ಈ ವರ್ಷದ ಮೊದಲ ಉಪಗ್ರಹ ಉಡಾವಣೆಯನ್ನ ಯಶಸ್ವಿಯಾಗಿ ಮಾಡಿದೆ. ಕಪ್ಪು ಕುಳಿಗಳ ಅಧ್ಯಯನಕ್ಕಾಗಿ ದೇಶದ ಮೊದಲ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹ ಉಡಾವಣೆಯಾಗಿದೆ. ಆಂಧ್ರಪ್ರದೇಶದ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಪಗ್ರಹ ಉಡ್ಡಯನ ಮಾಡಲಾಯಿತು.
ISRO Shri S.
One zero.
Plus five second.
Bright morning of the New Year's Day made brighter by a majestic liftoff.
Plus ten second.
P S L V C fifty-eight carrying India's X-ray polarimetric satellite towards its destination.
Plus fifteen second. Tracking.
जी हाँ, इस वर्ष का प्रथम।
That will give to the scientific community in the field of astronomy. Congratulations, Team ISRO. Do stand by for the address by Secretary T O S and Chairman ISRO Sri S. Somnath. We take
ರಾಜ್ಯಾದ್ಯಂತ ದರ್ಶನ್ ಅಭಿನಯ.